ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತು ಚಿನ್ನದ ಹಾಗೆ ಕಾಣುವಂಥ ಗ್ಯಾರಂಟಿ ಮಂಗಳಸೂತ್ರ ನೋಡೋಣ ಬನ್ನಿ. ಇಲ್ಲಿ 650 ರೂಪಾಯಿಂದ ಈ ಗ್ಯಾರಂಟಿ ಮಂಗಳಸೂತ್ರ ಡಿಸೈನ್ಸ್ಗಳಿದಾವೆ ನೋಡ್ಬೋದು. ಇದು ಶಾರ್ಟ್ ಮಂಗಳಸೂತ್ರ. ಇದ್ರ ಬೆಲೆ ಬಂದುಬಿಟ್ಟು 650 ರೂಪಾಯಿ. ಇಷ್ಟ ಆದರೆ ಸ್ಕ್ರೀನ್ಶಾಟ್ ಹೊಡೆದು ಮೇಲೆ ಬರುವಂಥ ನಂಬರ್ಗೆ ವಾಟ್ಸಪ್ ಮಾಡಿ ಹೆಚ್ಚಿನ ಮಾಹಿತಿಗಾಗಿ. ನೆಕ್ಸ್ಟ್ ಒನ್ ಈ ಡಿಸೈನ್ ನೋಡ್ಬೋದು, ಎಷ್ಟು ಚೆನ್ನಾಗಿದೆ ಮಂಗಳಸೂತ್ರ ಅಂಥೇಳಿ. ಇದ್ರ ಪ್ರೈಸ್ ಬಂದುಬಿಟ್ಟು 1250 ರೂಪಾಯಿ. ಇಲ್ಲಿ ನೋಡ್ಬೋದು, ಪ್ಲೇನ್ ಮಂಗಳಸೂತ್ರನೂ ಇದ್ದಾವೆ. ತುಂಬ ಡಿಸೈನ್ ತುಂಬ ಇಷ್ಟ ಆಯಿತು ನನಗೂ ಕೂಡ. ನಿಮಗೂ ಕೂಡ ಇಷ್ಟ ಆದಲ್ಲಿ ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಮೇಲೆ ಬಂದಂಥ ನಂಬರ್ಗೆ ವಾಟ್ಸಪ್ ಮಾಡಿದರೆ ಅದ್ರ ಪ್ರೈಸ್ ಆ್ಯಂಡು ಶಾಪ್ ಅಡ್ರೆಸ್ ಕೂಡ ನಿಮಗೆ ಹೇಳ್ತಾರೆ. ನೆಕ್ಸ್ಟ್ ಒನ್ನು ಈ ಡಿಸೈನ್ ನೋಡ್ಬೋದು, ತುಂಬ ಮುದ್ದಾಗಿದೆ ಇದು. ಮಧ್ಯದಲ್ಲಿ ಒಂದೆರಡು ಕರ್ಮಣೆ ಕೊಟ್ಟಿದ್ದಾರೆ. ಆ ಕರ್ಮಣೆ ಮಧ್ಯೆ ಒಂದು ಗೋಲ್ಡ್ ಮಣಿಗಳನ್ನು ಕೂಡ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ, ನೋಡ್ಬೋದು ನೀವು. ಸೇಮ್ ಟು ಸೇಮ್ ಚಿನ್ನದ ಹಾಗೆ ಕೂಡ ಹೊಳಿತಾ ಇದೆ ನೋಡಿ. ಇದನ್ನು ಹಾಕ್ಕೊಂಡು ಕೂಡ ಇಲ್ಲಿ ಯಾರು ಗೋಲ್ಡ್ ಅಲ್ಲ ಅಂತ ಕೂಡ ಹೇಳಲ್ಲ, ಸೇಮ್ ಟು ಸೇಮ್ ಗೋಲ್ಡೇ ಅಂತ ಹೇಳ್ತಾರೆ. ಎಷ್ಟು ತೊಲೆಯಲ್ಲಿ ಮಾಡಿಸ್ದೆ ಅಂತ ಕೂಡ ಹೇಳ್ತಾರೆ. ಇದರ ಪ್ರೈಸ್ ಬಂದುಬಿಟ್ಟು 1250 ರೂಪಾಯಿ. ಚೈನ್ ವಿತ್ ತಾಳಿ ಆದರೆ 1050 ರೂಪಾಯಿ ನೋಡಿ. ಕ್ಯಾಶ್ ಆ್ಯಂಡ್ ಡೆಲಿವರಿ ಮಾಡಿಕೊಳ್ಳಾಗೋದು. ವಾಟ್ಸಪ್ ನಂಬರ್ ಅಲ್ಲಿ ಇದೆ ನೋಡಿ, ಅದಕ್ಕೆ ನೀವು ವಾಟ್ಸಪ್ ಮಾಡಿ ಆರ್ಡ್ರ್ ಕೂಡ ಮಾಡ್ಬೋದು. ಕ್ಯಾಶ್ ಆ್ಯಂಡ್ ಡೆಲಿವರಿ ಮಾಡಿಕೊಡಲಾಗುವುದು. ಡಿಸೈನು ಕೂಡ ತುಂಬ ಚೆನ್ನಾಗಿದೆ. ಗ್ಯಾರಂಟಿ ಕೂಡ ಕೊಡ್ತಾರೆ. ಬೇಗ ಕೂಡ ಕಲರ್ ಕೂಡ ಹೋಗೋದಿಲ್ಲ ನೋಡಿ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ನೋಡ್ಬೋದು, ಇನ್ನೂ ಈ ಥರ ನಾನು ತುಂಬ ಡಿಸೈನ್ಗಳನ್ನ ವಿಡಿಯೋ ಮಾಡಿ ಹಾಕಿದ್ದೀನಿ. ಫ್ರೀ ಇದ್ದಾಗ ಪ್ಲೀಸ್ ಆ ವಿಡಿಯೋಗಳನ್ನೆಲ್ಲ ನೋಡಿಬಿಟ್ಟು ಶೇರ್ ಮಾಡಿ. ಇಷ್ಟ ಆಗ್ತಾಯಿದ್ರೆ ಹಾಗೆ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇವಾಗ ನೆಕ್ಸ್ಟ್ ಒನ್ ನೋಡೋದಾಯ್ತಂದರೆ ಇಲ್ಲಿ ನೋಡ್ಬೋದು ಎಷ್ಟು ಮುದ್ದಾಗಿದೆ ಅಂತ ಹೇಳ್ಬಿಟ್ಟು. ಇದು ಚೈನ್ ಮಾತ್ರ, ಮಂಗಳಸೂತ್ರ ಇಲ್ಲ, ಬರೀ ಮಾಂಗಲ್ಯ ಚೈನ್ ಮಾತ್ರ. ಇದ್ರ ಪ್ರೈಸ್ ಬಂದುಬಿಟ್ಟು 1050 ರೂಪಾಯಿ ನೋಡಿ. ಮಧ್ಯದಲ್ಲಿ ತುಂಬ ಕರ್ಮಣಿ ಕೂಡ ಹಾಕಿದ್ದಾರೆ. ಚೈನು ವಿತ್ ಚೈನ್ ಇದೆ ನೋಡ್ಬೋದು, ತುಂಬ ಚೆನ್ನಾಗಿ ಕೂಡ ಇದೆ ಇದು ಕೂಡ ಡಿಸೈನು. ಜಾಸ್ತಿ ಕರ್ಮಣಿ ಇಷ್ಟಪಡೋರು ಈ ಥರ ನೀವು ಡಿಸೈನ್ ಮಾಡಿಸ್ಕೋಬೋದು. ಇಷ್ಟ ಆದರೆ ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಮೇಲೆ ಬರುವಂಥ ನಂಬರ್ಗೆ ವಾಟ್ಸಪ್ ಮಾಡಿ. ಕ್ಯಾಶ್ ಆನ್ ಡೆಲಿವರಿ ಇರುತ್ತೆ. ನೆಕ್ಸ್ಟ್ ಒನ್ನು ಇದನ್ನು ನೋಡ್ಬೋದು. ಇದು ಫುಲ್ಲು ಇಲ್ಲಿ ಏನು ಮಾಡಿದ್ದಾರೆ ಅಂತಂದರೆ ಕರಿಮಣಿಯಿಂದನೇ ಮಾಡಿದ್ದಾರೆ, ಚೈನ್ ಮಾತ್ರ ಹಾಕಿದ್ದಾರೆ. ಇದರ ಪ್ರೈಸ್ ಬಂದುಬಿಟ್ಟು 1000 ರೂಪಾಯಿ ನೋಡ್ಬೋದು. ಇದು ಮಂಗಳಸೂತ್ರ ವಿತ್ ಕರಿಮಣಿ ಚೈನ್ ಎರಡು ಸೇರಿಬಿಟ್ಟು 1000 ರೂಪಾಯಿ. ತುಂಬ ಬ್ಯೂಟಿಫುಲ್ ಆಗಿದೆ ನೋಡಿ. ಇದು ಡೈಲಿ ವೇರ್ ಕೂಡ ನೀವು ಯೂಸ್ ಮಾಡ್ಕೋಬೋದು. ಹಾಗೆ ನಿಮಗೆ ಮಂಗಳಸೂತ್ರ ಇಲ್ಲಿ ಮಾಂಗಲ್ಯ ನಮಗೆ ಡಿಸೈನ್ ಬೇರೆ ಬೇಕಂದರೆ ನೀವು ಆ ಡಿಸೈನು ಕೂಡ ಅವ್ರ ಜೊತೆ ಶೇರ್ ಮಾಡಿದರೆ ನಿಮಗೆ ಅದೇ ರೀತಿ ಡೆಲಿವರಿ ಮಾಡಿಕೊಡಲಾಗುವುದು. ನೆಕ್ಸ್ಟ್ ಒನ್ ನೋಡೋದಂತಂದರೆ ಇದನ್ನು ನೋಡ್ಬೋದು, ಮಂಗಳಸೂತ್ರ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. 1 ಇಂಚಿನಷ್ಟು ಮಾತ್ರ ಚೈನ್ ಇದೆ, ಉಳಿದಿದ್ದೆಲ್ಲ ಇಲ್ಲಿ ಕರ್ಮಣಿ ಹಾಕಿಬಿಟ್ಟು ಈ ಡಿಸೈನ್ನ ಮಾಡಿದ್ದಾರೆ. ಇದರ ಪ್ರೈಸ್ ಬಂದುಬಿಟ್ಟು 1250 ರೂಪಾಯಿ. ಕ್ಯಾಶ್ ಆನ್ ಡೆಲಿವರಿ ಮಾಡಲಾಗುವುದು. ಇಲ್ಲಿ 1050 ರೂಪಾಯಿ ಇದೆ ನೋಡಿ. ಡಿಸ್ಕೌಂಟ್ ಕೂಡ ಕೊಡ್ತಾರೆ. ತುಂಬ ಮುದ್ದಾಗಿದೆ. ನಿಮ್ಗೆ ಯಾವ ಥರ ಡಿಸೈನ್ ತಾಳಿ ಬೇಕು ನೋಡಿ, ಆ ಥರ ನೀವು ಮಾಡಿಸ್ಕೋಬೋದು. ನೆಕ್ಸ್ಟ್ ಒನ್ ನೋಡೋದಂತಂದರೆ ಇದ್ರ ಪ್ರೈಸ್ ಬಂದುಬಿಟ್ಟು 1250 ರೂಪಾಯಿ. ಚೈನ್ ವಿತ್ ತಾಳಿ 1050 ರೂಪಾಯಿ ನೋಡಿ.
ಇಲ್ಲಿ ಕೂಡ ಮಧ್ಯದಲ್ಲಿ ಗೋಲ್ಡ್ ಮಣಿ ಕೊಟ್ಟಿದ್ದಾರೆ, ಆ ಕಡೆ ಈ ಕಡೆ ಕರಿಮಣಿ ಕೂಡ ಕೊಟ್ಟಿದ್ದಾರೆ. ತುಂಬ ಬ್ಯೂಟಿಫುಲ್ ಆಗಿದೆ. ಇಲ್ಲಿ ನೋಡ್ಬೋದು, ಆ ಕಡೆ ಈ ಕಡೆ ತಾಳಿ ಪ್ಲೇನ್ ಇದೆ, ಮಧ್ಯದಲ್ಲಿ ಮಾತ್ರ ಒಂದು ಲಕ್ಷ್ಮಿ ಬ್ಯೂಟಿಫುಲ್ ಆಗಿರುವಂಥ ಡಿಸೈನ್ ಕೊಟ್ಟಿದ್ದಾರೆ. ನನಗೂ ಕೂಡ ತುಂಬ ಇಷ್ಟ ಆಯಿತು. ಇವಾಗಂತೂ ಟ್ರೆಂಡು ಆ ಥರ ಹಾಕ್ತಾ ಇದ್ದಾರೆ, ಆದರೆ ನಮ್ಮ ಕಡೆ ಹುಬ್ಬಳ್ಳಿ ಸೈಡ್ ಹಾಕೋದಿಲ್ಲ ನೋಡಿ. ನೋಡ್ಬೋದು ಎಷ್ಟು ಮುದ್ದಾಗಿದೆ ಅಂತ ಹೇಳಿಬಿಟ್ಟು. ಇಷ್ಟ ಆಗ್ತಾ ಇದ್ದರೆ ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಮೇಲೆ ಬರುವಂಥ ನಂಬರ್ಗೆ ವಾಟ್ಸಪ್ ಮಾಡಿ. ನೆಕ್ಸ್ಟ್ ಒನ್ನು ಇದು ಸಿಂಗಲ್ ತಾಳಿ ಚೈನು ನೋಡಿ. ಇದರ ಪ್ರೈಸ್ ಬಂದುಬಿಟ್ಟು 1000 ರೂಪಾಯಿ ನೋಡ್ಬೋದು ನೀವು. ಇದು ಕೂಡ ಸಿಂಗಲ್ ಎಳೆದು. ನೆಕ್ಸ್ಟ್ ಒನ್ ನೋಡೋದಾತಂದರೆ ಇದು ಕೂಡ ಸಿಂಗಲ್ ಎಳೆದು, ಆದರೆ ಮಧ್ಯದಲ್ಲಿ ಒಂದೆರಡು ಕರ್ಮಣಿ ಕೊಟ್ಟಿದ್ದಾರೆ. ಕರ್ಮಣಿ ಮಧ್ಯೆ ಒಂದು ಗೋಲ್ಡು ಮಣಿಗಳನ್ನು ಕೂಡ ಕೊಟ್ಟಿದ್ದಾರೆ ನೋಡಿ. ಇದರ ಪ್ರೈಸ್ ಬಂದುಬಿಟ್ಟು 1000 ರೂಪಾಯಿ. ನೋಡ್ಬೋದು ಎಷ್ಟು ಮುದ್ದಾಗಿದೆ ಅಲ್ವಾ ತಾಳಿ ಕೂಡ. ಇವಾಗ ನೆಕ್ಸ್ಟ್ ಒನ್ ನೋಡೋದಾಯ್ತಂದರೆ ಇದನ್ನು ಕೂಡ ನೋಡ್ಬೋದು. ಇದು ಕರ್ಮಣಿ ವಿತ್ ಗೋಲ್ಡ್ ಮಣಿಗಳನ್ನು ಕೊಟ್ಟಿದ್ದಾರೆ ನೋಡಿ. ಇದರ ಪ್ರೈಸ್ ಬಂದುಬಿಟ್ಟು 950 ರೂಪಾಯಿ. ಕ್ಯಾಶ್ ಆನ್ ಡೆಲಿವರಿ ಮಾಡಿ ಕೊಡಲಾಗುವುದು. ಇಷ್ಟ ಆಗ್ತಾ ಇದ್ದರೆ ಸ್ಕ್ರೀನ್ಶಾಟ್ ಹೊಡೆಯೋದು, ಮೇಲೆ ಬರುವಂಥ ನಂಬರ್ಗೆ ವಾಟ್ಸಪ್ ಮಾಡಿ. ನೆಕ್ಸ್ಟ್ ಒನ್ ನೋಡೋದಾದರೆ ಇದನ್ನು ಕೂಡ ನೋಡ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಹೇಳಿಬಿಟ್ಟು. ಇದ್ರ ಪ್ರೈಸ್ ಬಂದುಬಿಟ್ಟು 1250 ರೂಪಾಯಿ ನೋಡಿ. ಚೈನ್ ಅಂತೂ ತುಂಬ ಬ್ಯೂಟಿಫುಲ್ ಆಗಿದೆ. ಈ ಕರಿಮಣಿ ಜಾಸ್ತಿ ಇಷ್ಟಪಡ್ತಾರೆ ನೋಡಿರಿ ಅವರು, ಈ ಥರ ನೀವು ಡಿಸೈನ್ನ ಆರ್ಡ್ರ್ ಮಾಡ್ಬೋದು. ಇವಾಗ ನಾವು ಮಾಂಗಲ್ಯ ಚೈನ್ ಮಾಡಿಸ್ಬೇಕಂದ್ರೆ ಏನಿಲ್ಲ ಅಂದರೂ ಒಂದು 2 ಲಕ್ಷದವರೆಗೂ ಬೇಕಾಗುತ್ತೆ ನೋಡಿ. ಆದರೆ ಈ ಥರ ಗ್ಯಾರಂಟಿ ಹಾಕೋದ್ರಿಂದ ಇಷ್ಟಪಡೋರು ಮಾತ್ರ ಹಾಕ್ಕೊಳ್ಳಿ, ತೊಗೊಳ್ಳೇಬೇಕಂತೇನಿಲ್ಲ. ನೆಕ್ಸ್ಟ್ ಒನ್ ಇದನ್ನು ಕೂಡ ಡಿಸೈನ್ ನೋಡ್ಬೋದು. ಕರಿಮಣಿ ಚೈನು, ಇದಕ್ಕೆ ತಾಳಿ ಇಲ್ಲ. ಈ ಬರೀ ಸರಕ್ ಮಾತ್ರ 850 ರೂಪಾಯಿ. ನಾವು ಮುಂಚೆ ತೋರಿಸಿದ್ದೆ ನೋಡಿ, ಅದಕ್ಕೆ ತಾಳಿ ಕೂಡ ಇತ್ತು. ಇದು ತಾಳಿ ಇಲ್ಲ ನೋಡಿ, ಬರೀ ಚೈನ್ ಮಾತ್ರ ಇದನ್ನು ಕೊಟ್ಟಿದ್ದಾರೆ. ಇದರ ಪ್ರೈಸ್ ಬಂದುಬಿಟ್ಟು 850 ರೂಪಾಯಿ. ನಿಮಗೆ ಮಂಗಳಸೂತ್ರ ಬೇಡ ಅಂದರೂ ಬೇಕಂದ್ರೂ ನೀವು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಬೇಕು. ನೆಕ್ಸ್ಟ್ ಒನ್ ಇದನ್ನು ಕೂಡ ನೋಡ್ಬೋದು. ಇದ್ರ ಪ್ರೈಸ್ ಬಂದುಬಿಟ್ಟು 1250 ರೂಪಾಯಿ. ತಾಳಿ ನೋಡ್ಬೋದು, ಫುಲ್ಲು ಪ್ಲೇನಲ್ಲಿದೆ. ಮೂರು ಕರಿಮಣಿ, ದೊಡ್ಡದಾಗಿರೋ ಕರಿಮಣಿ ಹಾಕಿದ್ದಾರೆ, ಎರಡು ಹವಳವನ್ನು ಕೂಡ ಹಾಕಿದ್ದಾರೆ. ಕಲರ್ ಕೂಡ ಹೋಗೋದಿಲ್ಲ, ಎಷ್ಟೇ ವರ್ಷ ಅಂತ ಗ್ಯಾರಂಟಿ ಕೂಡ ಕೊಡಲಾಗೋದು ನೋಡಿ. ಇಷ್ಟ ಆಗ್ತಾ ಇದ್ದರೆ ನೀವು ಇಷ್ಟೇ ಮಾಡಬೇಕು, ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಮೇಲೆ ಬರುವಂಥ ನಂಬರ್ಗೆ ವಾಟ್ಸಪ್ ಮಾಡಿದರೆ ಇದರ ಡೀಟೇಲ್ಸ್ ನಿಮಗೆ ಹೇಳ್ತಾರೆ ನೋಡಿ. ನೆಕ್ಸ್ಟ್ ಒನ್ ನೋಡೋದಾತಂದರೆ ಇದನ್ನು ಕೂಡ ನೋಡಿ, ಡಿಸೈನ್ ತುಂಬ ಚೆನ್ನಾಗಿದೆ. ಇಲ್ಲಿ ಗೋಧಿ ಕರ್ಮಣಿ ಡಿಸೈನ್ ಹಾಕಿದ್ದಾರೆ ನೋಡಿ ಮಧ್ಯದಲ್ಲಿ, ಎಷ್ಟು ಮುದ್ದಾಗಿದೆ ಅಂತೇಳ್ಬಿಟ್ಟು. ಈ ಚೈನ್ ಡಿಸೈನು ತುಂಬ ಚೆನ್ನಾಗಿದೆ. ಇದ್ರ ಪ್ರೈಸ್ ಬಂದುಬಿಟ್ಟು 1250 ರೂಪಾಯಿ. ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂಥೇಳಿ. ನೆಕ್ಸ್ಟ್ ಒನ್ ನೋಡೋದಾಯ್ತಂದರೆ ಇದನ್ನು ಕೂಡ ನೋಡಿ, ಇದ್ರ ಪ್ರೈಸ್ ಬಂದುಬಿಟ್ಟು 1250 ರೂಪಾಯಿ. ಚೈನ್ ವಿತ್ ತಾಳಿ 1050 ರೂಪಾಯಿ ನೋಡಿ. ಕ್ಯಾಶ್ ಆನ್ ಡೆಲಿವರಿ ಮಾಡಿ ಕೊಡಲಾಗುವುದು. ಇಲ್ಲಿ ಡಿಸೈನ್ಗಳಂತೂ ತುಂಬ ತುಂಬ ಚೆನ್ನಾಗಿದ್ದಾವೆ. ಸೇಮ್ ಇಲ್ಲಿ ಗೋಲ್ಡ್ ನಾವು ಮಾಡಿಸ್ತೀವಿ ನೋಡಿ, ಅದೇ ಥರ ಡಿಸೈನ್ ಕೊಟ್ಟಿದ್ದಾರೆ. ಮಂಗಳಸೂತ್ರನೂ ಕೂಡ ಸೇಮ್ ಹಾಗೆ ಇದ್ದಾವೆ ನೋಡಿ, ನೋಡ್ಬೋದು. ತುಂಬ ಇಷ್ಟ ಆಯಿತು ನನಗೂ, ನಿಮಗೂ ಕೂಡ ಇಷ್ಟ ಆಗ್ತಾ ಇದ್ದರೆ ಸ್ಕ್ರೀನ್ಶಾಟ್ ಹೊಡೀರಿ. ಇದು ಶಾರ್ಟ್ ಮಂಗಳಸೂತ್ರ, ಇದ್ರ ಪ್ರೈಸ್ ಬಂದುಬಿಟ್ಟು 950 ರೂಪಾಯಿ. ಇದನ್ನು ಇಷ್ಟ ಆದರೆ ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಮೇಲೆ ಬರುವಂಥ ನಂಬರ್ಗೆ ವಾಟ್ಸಪ್ ಮಾಡಿ. ನೆಕ್ಸ್ಟ್ ಒನ್ನು ಇದ್ರ ಪ್ರೈಸ್ ಬಂದುಬಿಟ್ಟು 1250 ರೂಪಾಯಿ. ಬರೀ ಚೈನ್ ಮಾತ್ರ ಅಂತಂದರೆ 1050 ರೂಪಾಯಿ. ನಿಮಗೆ ತಾಳಿನೂ ಕೂಡ ಬೇಕಂದರೆ ಇಲ್ಲಿ 1250 ರೂಪಾಯಿ ಕೊಡಲಾಗೋದು. ಹಾಗೆ ಕ್ಯಾಶ್ ಆ್ಯಂಡ್ ಡೆಲಿವರಿ ಇರುತ್ತೆ. ನೋಡ್ಬೋದು, ಇದು ಕೂಡ ತುಂಬ ಚೆನ್ನಾಗಿ ಇದೆ ನೋಡಿ. ಇವಾಗ ನೆಕ್ಸ್ಟ್ ಒನ್ ನೋಡೋದಾತಂದರೆ ಈ ಮಂಗಲಸೂತ್ರ ನೋಡಿ ಎಷ್ಟು ಮುದ್ದಾಗಿದೆ ಅಂತ ಹೇಳ್ಬಿಟ್ಟು. ಇದರ ಪ್ರೈಸ್ ಬಂದುಬಿಟ್ಟು 1500 ರೂಪಾಯಿ. ನೋಡಿ ಎಷ್ಟು ಚೆನ್ನಾಗಿದೆ ನೋಡ್ಬೋದು. ಕರಿಮಣಿ ವಿತ್ತಲ್ಲಿ ಚೈನನ್ನು ಕೂಡ ಮಾಡಲಾಗೋದು, ತುಂಬ ಚೆನ್ನಾಗಿದೆ. ಸೇಮ್ ಟು ಸೇಮ್ ಚಿನ್ನದ ಹಾಗೆ ಕೂಡ ಕಾಣಿಸುತ್ತೆ. ಇಷ್ಟ ಆಗ್ತಾಯಿದ್ರೆ ನೀವು ಹಾಕ್ಕೊಳ್ಳಿಲ್ಲ ಅಂದರೂ ಮನೇಲಿ ಲಕ್ಷ್ಮಿ ಕೂಡಿಸ್ಬೇಕಾದ್ರೆ ನೀವು ಈ ಥರ ತೊಗೊಂಡು ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಲಕ್ಷ್ಮೀ ಪೂಜೆಗೆ ಈ ಶ್ರಾವಣ ಮಾಸದಲ್ಲಿ ನಾವು ಮಾಡುವಂಥ ಹಬ್ಬಗಳಿಗೆ ಲಕ್ಷ್ಮಿಗೆ ಹಾಕೋಕ್ಕೆ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಒನ್ ನೋಡೋದಾತಂದರೆ ಇದ್ರ ಪ್ರೈಸ್ ಬಂದುಬಿಟ್ಟು 1250 ರೂಪಾಯಿ. ಅಲ್ಲಿ ಒಬ್ಬರು ಹಾಕಿ ಬಿಟ್ಟು ಕೂಡ ತೋರಿಸಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಕೂಡ ಕಾಣಿಸ್ತಾ ಇದೆ ಅಂತ ಹೇಳಿಬಿಟ್ಟು ನೋಡ್ಬೋದು ನೀವು. ಕೊರಳಲ್ಲಿ ತುಂಬ ಮುದ್ದಾಗಿದೆ, ಸೇಮ್ ಚಿನ್ನದ ಹಾಗೆ ಹೊಳಿತಾ ಇದೆ. ನೆಕ್ಸ್ಟ್ ಒನ್ ನೋಡೋದಾತಂದರೆ ಇದು ಶಾರ್ಟ್ ಮಂಗಲಸೂತ್ರ. ಇದ್ರ ಪ್ರೈಸ್ ಬಂದುಬಿಟ್ಟು 950 ರೂಪಾಯಿ. ಇದು ಕೂಡ ತುಂಬ ಚೆನ್ನಾಗಿದೆ ನೋಡಿ. ಏನಿಲ್ಲ ಅಂದರೂ ಒಂದೆರಡು ತೊಲೆ ಥರ ಕಾಣಿಸ್ತಾ ಇದೆ. ಇದು ಸ್ವಲ್ಪನೂ ಡೌಟ್ ಬರೋದಿಲ್ಲ, ಇದು ರೋಲ್ಡ್ ಗೋಲ್ಡ್ ಅಂತ ಹೇಳಿಬಿಟ್ಟು. ಅದೇ ಥರ ಕಲರ್ ಕೂಡ ಮಾಡಿರ್ತಾರೆ ನೋಡಿ. ನೋಡಿದರೆ ಗೊತ್ತಾಗುತ್ತೆ ನಿಮಗೆ ಎಷ್ಟು ಮುದ್ದಾಗಿದೆ ಅಂಥೇಳಿ. ಈ ಡಿಸೈನು ನೋಡ್ಬೋದು ಎಷ್ಟು ಚೆನ್ನಾಗಿದೆ. ಇದರ ಪ್ರೈಸ್ ಬಂದುಬಿಟ್ಟು 950 ರೂಪಾಯಿ. ಇದು ಕೂಡ ಪ್ರೈಸು 950 ರೂಪಾಯಿ. ಸ್ವಲ್ಪ ಸೇಮ್ ಇದ್ದಾವೆ ಡಿಸೈನ್ಸು. ನೆಕ್ಸ್ಟ್ ಒನ್ ನೋಡೋದಾತಂದರೆ ಇದ್ರ ಪ್ರೈಸ್ ಬಂದುಬಿಟ್ಟು 950 ರೂಪಾಯಿ. ಕೆಳಗಡೆ ಕರಿಮಣಿಯಿಂದ ಡಿಸೈನ್ ಕೊಟ್ಟಿದ್ದಾರೆ, ಮೇಲೆ ಮಧ್ಯದಲ್ಲಿ ಹಗ್ಗದ ಮಟ್ಟದ ಚೈನ್ ಕೊಟ್ಟಿದ್ದಾರೆ. ಶಾರ್ಟ್ ಮಂಗಲಸೂತ್ರ ಬೇಕಾದ್ರೆ ಲಾಂಗ್ ಡಿಸೈನ್ ಬೇಕಂದ್ರೂ ನೀವು ಕೇಳಿಬಿಟ್ಟು ವಾಟ್ಸಪ್ ಮಾಡಿ. ನೋಡ್ಬೋದು ನೀವು, ತುಂಬ ಚೆನ್ನಾಗಿ ಕೂಡ ಇದ್ದಾವೆ ಅಂತೇಳ್ಬಿಟ್ಟು ಒಂದಕ್ಕಿಂತ ಒಂದು. ಅಲ್ಲಿ ಕೂಡ ಕೊಳ್ಳೆಗೆ ಹಾಕಿಬಿಟ್ಟು ತೋರಿಸಿದ್ದಾರೆ, ನೋಡ್ಬೋದು ನೀವು ಎಷ್ಟು ಚೆನ್ನಾಗಿದೆ ಅಂಥೇಳಿ. ನೆಕ್ಸ್ಟ್ ಒನ್ ನೋಡೋದಾತಂದರೆ ಇದನ್ನ ಮಂಗಲಸೂತ್ರ ನೋಡಿ ಎಷ್ಟು ಮುದ್ದಾಗಿದೆ. ಇದ್ರದ್ದು 1550 ರೂಪಾಯಿ ಪ್ರೈಸು. ಇಲ್ಲಿ ತಾಳಿ ನೋಡ್ಬೋದು, ಒಂದಕ್ಕಿಂತ ಒಂದು ತುಂಬ ಡಿಫ್ರೆಂಟ್ ಆಗಿದ್ದಾವೆ ನೋಡಿ. ಇಲ್ಲಿ ಪ್ಲೇನ್ ವಿತ್ತು ಲಕ್ಷ್ಮಿದು ಮತ್ತು ಡಿಸೈನ್ ಕೊಟ್ಟಿರುತ್ತಾರೆ. ನಿಮ್ಗೆ ಯಾವ ಥರ ಬೇಕು ನೋಡಿ, ಕರೆಕ್ಟಾಗಿ ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ನೀವು ಕಳಿಸ್ಬೇಕಾಗುತ್ತೆ. ಸ್ವಲ್ಪ ಯಾಮಾರಿದ್ರು ಚೇಂಜ್ ಆಗಿಬಿಡುತ್ತೆ ನೋಡಿ. ಬರೀ ಚೈನ್ ಬೇಕಂದರೆ 1400 ರೂಪಾಯಿ. ನೆಕ್ಸ್ಟ್ ಒನ್ ನೋಡೋದಾತಂದರೆ ಇದನ್ನು ಕೂಡ ಮಂಗಲಸೂತ್ರ ನೋಡಿ. ಇದ್ರ ಪ್ರೈಸ್ ಬಂದುಬಿಟ್ಟು 1050 ರೂಪಾಯಿ. ಇಲ್ಲಿ ತಾಳಿ ಇಲ್ಲ, ಬರೀ ಚೈನ್ ಮಾತ್ರ ನೋಡಿ. ಚೈನಕ್ಕೆ ಮಾತ್ರ 1050 ರೂಪಾಯಿ. ಕ್ಯಾಶ್ ಆನ್ ಡೆಲಿವರಿ ಮಾಡಿಕೊಡಲಾಗುವುದು. ನೆಕ್ಸ್ಟ್ ಒನ್ ನೋಡೋದಾತಂದರೆ ಇದನ್ನು ಕೂಡ ನೋಡ್ಬೋದು. ಇದು ಸಿಂಗಲ್ ಮಂಗಲಸೂತ್ರ. ಇದ್ರ ಪ್ರೈಸ್ ಬಂದುಬಿಟ್ಟು 1000 ರೂಪಾಯಿ. ಇಲ್ಲಿ ಕರಿಮಣಿ ಕೂಡ ಹಾಕಿಲ್ಲ, ಬರೀ ಚೈನ್ದಿಂದ ಮಾಡಿದ್ದಾರೆ ನೋಡ್ಬೋದು ನೀವು. ಚೆನ್ನಾಗಿದೆ ಅಲ್ವಾ? ಸೈಡಲ್ಲಿ ಒಂದು ಡಿಸೈನ್ ಕೊಟ್ಟಿದ್ದಾರೆ. ನೆಕ್ಸ್ಟ್ ಒನ್ ನೋಡೋದಾತಂದರೆ ಇದ್ರ ಪ್ರೈಸ್ ಬಂದುಬಿಟ್ಟು 1300 ರೂಪಾಯಿ. ಇದು ಬರೀ ಚೈನಿಂದ ಮಾಡಿದ್ದಾರೆ ನೋಡ್ಬೋದು ನೀವು. ಇಲ್ಲಿ ಸ್ವಲ್ಪನೂ ಕೂಡ ಕರಿಮಣಿ ಯೂಸ್ ಮಾಡಿಲ್ಲ.
ಇದು ಕೂಡ ತುಂಬ ಹೆವಿ ಇದೆ. ಇದೇನಿಲ್ಲ ಅಂದರೂ ಒಂದು 6 ತೊಲಿ ಥರ ಕಾಣಿಸುತ್ತೆ ನೋಡಿ. ಕೃಷ್ಣ ಡಿಸೈನ್ಸು ತುಂಬ ಬ್ಯೂಟಿಫುಲ್ ಆಗಿದೆ. ಇದನ್ನು ತುಂಬ ಜನ, ಜಾಸ್ತಿ ಜನ ಮಾಡ್ತಾರೆ. ಇದರದ್ದು ಪ್ರೈಸು 1300 ರೂಪಾಯಿ. ನೋಡ್ಬೋದು ಎಷ್ಟು ಮುದ್ದಾಗಿದೆ ಅಲ್ವಾ? ನಿಮಗೂ ಕೂಡ ತುಂಬ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗ್ತಾ ಇದ್ದರೆ ನಮ್ಮ ಚಾನಲ್ಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. ನೋಡಿ, ಒಂದಕ್ಕಿಂತ ಒಂದು ಡಿಸೈನ್ಗಳಂತೂ ಸೂಪರಾಗಿದ್ದಾವೆ, ನೋಡ್ಬೋದು ನೀವು. ನೋಡಿ, ಚೆನ್ನಾಗಿದೆ ಅಲ್ವಾ? ಇದರಲ್ಲಿ ಯಾವುದಾದ್ರೂ ಒಂದಾದರೂ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಶೇರ್ ಮಾಡಿ. ನಾನು ಮತ್ತೊಂದಿಷ್ಟು ಇದೇ ಥರ ವಿಡಿಯೋದೊಂದಿಗೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾರೆ, ಇನ್ನೊಬ್ಬರನ್ನ ನಗಿಸ್ತಾರೆ. Thank you for watching.